ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಕಲಿಕಾ ಚೇತರಿಕೆ ಇದೆ. ಇದರಲ್ಲಿ 8ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ನಾವು ಇವತ್ತು ಕಲಿಕಾ ಹಾಳೆ 37ರ ಉತ್ತರಗಳನ್ನು ನೋಡೋಣ. ಈ ಕಲಿಕಾ ಹಾಳೆ 37ರಲ್ಲಿ ಯಾವ ಪ್ರಶ್ನೆಗಳಿದಾವೆ, ಆ ಪ್ರಶ್ನೆಗಳಿಗೆ ಉತ್ತರ ಏನು ಅನ್ನೋದನ್ನು ಕಂಡುಕೊಳ್ಳೋದ್ರ ಜೊತೆಗೆ ಈ ಮೊದಲಿನ ವಿಡಿಯೋ ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಮಗೆ 8ನೇ ತರಗತಿ ಸಮಾಜ ವಿಜ್ಞಾನ ಕಲಿಕಾ ಹಾಳೆಗಳ ಉತ್ತರಗಳು ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ಇದೇ ಪ್ಲೇಲಿಸ್ಟ್ ಲಿಂಕನ್ನು ಈ ವಿಡಿಯೋದಲ್ಲಿ ಫಸ್ಟ್ ಆಗಿ ಕಮೆಂಟ್ ಅನ್ನ ಮಾಡಿದ್ದೀನಿ. ವಿಡಿಯೋದ ಐಕಾರ್ಡಲ್ಲಿ ಕೂಡ ಮೇಲೆ ಕೂಡ ಸಜೆಸ್ಟ್ ಆಗ್ತಾ ಇದೆ, ಅದನ್ನು ಸಹಿತ ಒತ್ತಿ ನೋಡ್ಬೋದು. ಶುರು ಮಾಡೋಣ ಕಲಿಕಾ ಹಾಳೆ 37ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು. ಚಟುವಟಿಕೆ 1, 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಕುರಿತು ಒಂದು ಸಣ್ಣ ಕಥೆಯನ್ನು ರಚಿಸಿ. 1857ರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಆಯ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಚಿಕ್ಕದಾಗಿರ್ತಕ್ಕಂಥ ಕಥೆಯನ್ನು ರಚನೆ ಮಾಡಲಿಕ್ಕೆ ಹೇಳಿದ್ದಾರೆ. ಉತ್ತರ ನೋಡೋಣ. 1857ರ ದಂಗೆಗೆ ಭಾರತೀಯ ಇತಿಹಾಸಕಾರರು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೀತಾರೆ. ಇಂಗ್ಲಿಷ್ ಇತಿಹಾಸಕಾರರು ಇದನ್ನ ಸಿಪಾಯಿ ದಂಗೆ ಅಂತ ಕರೀತಾರೆ. ಬ್ರಿಟಿಷರ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿ ಈ ದಂಗೆಗೆ ಒಂದು ಕಾರಣ ಅಂತ ಹೇಳ್ಬೋದು. ಇಂಗ್ಲೆಂಡ್ನಲ್ಲಿ ಕೈಗಾರಿಕಾ ಕ್ರಾಂತಿ ನಡೀತದ. ಈ ಕೈಗಾರಿಕಾ ಕ್ರಾಂತಿಯ ಬೆಳವಣಿಗೆಯಿಂದ ಭಾರತ ದೇಶದಲ್ಲಿನ ದೇಶೀಯ ಕೈಗಾರಿಕೆಗಳು ನಾಶವಾಗ್ತವೆ. ಇದರಿಂದ ಭಾರತೀಯ ಪ್ರಜೆಗಳು ಆರ್ಥಿಕವಾಗಿ ನಷ್ಟವನ್ನ ಅನುಭವಿಸ್ತಾರೆ. ಈ ದಂಗೆಗೆ ತತ್ಕ್ಷಣದ ಕಾರಣ ಏನು ಅಂತ ಕರೆದ್ರೆ, ಎಸ್, ಭಾರತೀಯ ಸೈನಿಕರಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಬ್ರಿಟಿಷರು ರಾಯಲ್ ಎನ್ಫೀಲ್ಡ್ ಅಂತಕ್ಕಂಥ ಬಂದೂಕುಗಳನ್ನ ಕೊಟ್ಟಿದ್ರು. ಈ ರಾಯಲ್ ಎನ್ಫೀಲ್ಡ್ ಬಂದೂಕುಗಳಿಗೆ ಏನ್ ಮಾಡಿದ್ರಪ್ಪ ಅಂದ್ರೆ ಅವರು ಹಂದಿ ಮತ್ತು ಹಸುವಿನ ಕೊಬ್ಬು ಸವರಿದ್ರು ಅಂತಕ್ಕಂಥದ್ದು ಒಂದು ವದಂತಿ ಎಲ್ಲಾ ಕಡೆ ಹಬ್ಬಿತು. ಇದ ಏನಾಗ್ತದಪ್ಪ ಅಂದ್ರ ಒಂದು ಮೇನ್ ಆಗಿರ್ತಕ್ಕಂಥ ಮುಖ್ಯ ಕಾರಣ ಆಗ್ತದ. ಹಲವಾರು ಕಾರಣಗಳಿಂದ ಈ ದಂಗೆ ವಿಫಲವಾಗ್ತದ. ಇದರಲ್ಲಿ ಪ್ರಮುಖವಾಗಿ ನಾವು ಹೇಳ್ಬಹುದು ಅಂತಂದ್ರೆ ಈ ಒಂದು ದಂಗೆ ಇಡೀ ಭಾರತಾದ್ಯಂತ ವ್ಯಾಪಿಸಿ ಇರಲಿಲ್ಲ. ಈ ದಂಗೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಯೋಜಿತ ಹೋರಾಟ ಇರಲಿಲ್ಲ. ಸೂಕ್ತ ಮಾರ್ಗದರ್ಶನದ ಕೊರತೆ ಇತ್ತು. ಸಂಘಟನೆ ಕೊರತೆ ಸಹಿತ ಎದ್ದು ಕಾಣ್ತಾ ಇತ್ತು. ಕಡೆಗೆ ಏನಾಗ್ತದಪ್ಪ ಅಂದ್ರ 1858ರಲ್ಲಿ ಬ್ರಿಟನ್ ರಾಣಿ ಒಂದು ಘೋಷಣೆಯನ್ನ ಹೊರಡಿಸ್ತಾಳೆ. ಇಷ್ಟು 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸಂಬಂಧಪಟ್ಟಂತೆ ಒಂದು ಕಥೆಯಲ್ಲಿ ಯಾವೆಲ್ಲ ಅಂಶಗಳು ಇರಬೇಕು ಅನ್ನೋದನ್ನು ಕೊಟ್ಟಿತ್ತು. ಇನ್ನ ಚಟುವಟಿಕೆ 2, 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಅನಂತರ ಭಾರತ ಬ್ರಿಟಿಷ್ ರಾಣಿಯ ನೇರ ಆಳ್ವಿಕೆ ಒಳಪಡಲು ಕಾರಣ ಏನು? 1857ರಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಮುಗೀತದ. ಮುಂದೆ ಭಾರತ ಏನಾಗ್ತದಪ್ಪ ಅಂದ್ರೆ ಬ್ರಿಟಿಷ್ ರಾಣಿಯ ನೇರ ಆಳ್ವಿಕೆಗೆ ಒಳಪಡ್ತದ. ಇದಕ್ಕೆ ಕಾರಣ ಏನು?
ಒಂದೇದು, ಕಂಪನಿ ದೇಶಿ ರಾಜರೊಂದಿಗೆ ಮಾಡಿರ್ತಕ್ಕಂಥ ಎಲ್ಲ ಒಪ್ಪಂದಗಳನ್ನ ಅಂಗೀಕಾರವನ್ನ ಮಾಡ್ಕೊಳ್ತದ. ಮುಂದೆ ಪ್ರಾದೇಶಿಕ ವಿಸ್ತರಣೆ ಅಪೇಕ್ಷೆಯನ್ನ ಕೈಬಿಡ್ತಾರೆ. ಭಾರತೀಯರಿಗೆ ಸುಭದ್ರ ಸರ್ಕಾರವನ್ನು ಕೊಡಬೇಕು ಅನ್ನೋದನ್ನ ಬಯಸ್ತಾರೆ. ಕಾನೂನಿನ ಮುಂದೆ ಎಲ್ಲರೂ ಸಮಾನತೆ ಅಂತ ಹೇಳ್ತಾರೆ. ಮುಂದೆ ಧಾರ್ಮಿಕ ವಿಷಯಗಳಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಹಸ್ತಕ್ಷೇಪವನ್ನ ಮಾಡುವಂತಿಲ್ಲ. ಸೊ ಈ ತರನಾಗಿ ನಾವು ಏನ್ ಬರಿಬಹುದು ಅಂತಂದ್ರೆ, ಎಸ್, ಭಾರತ ಬ್ರಿಟಿಷ್ ರಾಣಿಯ ನೇರ ಆಳ್ವಿಕೆಗೆ ಒಳಪಡಲು ಕಾರಣ. ಎಲ್ಲ ದೇಶಿ ರಾಜರು ಒಪ್ಪಂದ ಮಾಡಿಕೊಳ್ತಾರೆ, ಕಂಪನಿಯವರು ಪ್ರಾದೇಶಿಕ ವಿಸ್ತರಣೆ ಕೈ ಬಿಡ್ತಾರೆ, ಕಂಪನಿಯವರು ಸುಭದ್ರ ಸರ್ಕಾರದ ವಿಶ್ವಾಸ ಕೊಡ್ತಾರೆ, ಕಾನೂನಿನ ಮುಂದೆ ಸಮಾನರು ಅಂತ ಹೇಳ್ತಾರೆ. ಭಾರತೀಯರ ಧಾರ್ಮಿಕ ವಿಷಯಗಳಲ್ಲಿ ಕಂಪನಿಯವರು ಧಾರ್ಮಿಕ ಹಸ್ತಕ್ಷೇಪವನ್ನ ಮಾಡೋದಿಲ್ಲ ಅಂತ ಹೇಳ್ತಾರೆ. ಇನ್ನ ಚಟುವಟಿಕೆ 3ರಲ್ಲಿ ಹೊಂದಿಸಿ ಬರೆಯಲಿಕ್ಕೆ ಕೊಟ್ಟಿದ್ರು. ಈ ಕಡೆ ಸುಧಾರಣೆಗಳಿದಾವೆ, ಇಲ್ಲಿ ಪ್ರಮುಖ ಸುಧಾರಣೆಗಳು ಯಾವುವು ಅಂತ ಕೊಟ್ಟಿದ್ದಾರೆ. ಎಸ್, ನಾಗರಿಕ ಸೇವೆ ಇದೆ. ನಾಗರಿಕ ಸೇವೆಯಲ್ಲಿ ಫಸ್ಟ್ ಆಗಿ ಬರೀತಕ್ಕಂಥದ್ದು ಕಂಪನಿ ನೌಕರರು ಖಾಸಗಿ ವ್ಯಾಪಾರದಲ್ಲಿ ತೊಡಗುವಂತಿಲ್ಲ, ಇದು ಒಂದೇದ್ದು. ಮುಂದೆ ಸೈನ್ಯಾಡಳಿತ ಇದೆ. ಸೈನ್ಯಾಡಳಿತದಲ್ಲಿ ಬರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಎಸ್, ಡೆಹ್ರಾಡೂನ್ ಮಿಲಿಟರಿ ಅಕಾಡೆಮಿಯ ಸ್ಥಾಪನೆ ಅಂತಕ್ಕಂಥದ್ದು ಎರಡನೇದು. ಮುಂದೆ ಪೊಲೀಸ್ ವ್ಯವಸ್ಥೆ ಇದೆ. ಪೊಲೀಸ್ ವ್ಯವಸ್ಥೆಯಲ್ಲಿ ಪ್ರತಿ ವೃತ್ತದಲ್ಲಿ ಪೊಲೀಸ್ ಠಾಣೆಗಳನ್ನ ಸ್ಥಾಪನೆಯನ್ನ ಮಾಡ್ತಾರೆ. ಮುಂದೆ ನ್ಯಾಯಾಂಗ ವ್ಯವಸ್ಥೆ ಇದೆ. ಇಲ್ಲಿ ಕಲ್ಕತ್ತಾದಲ್ಲಿ ಒಂದು ಸುಪ್ರೀಂ ಕೋರ್ಟ್ ಅನ್ನ ಸ್ಥಾಪನೆಯನ್ನ ಮಾಡ್ತಾರೆ. ಇಂಗ್ಲಿಷ್ ಶಿಕ್ಷಣ ಇದೆ. ವಿಶ್ವವಿದ್ಯಾಲಯಗಳಲ್ಲಿ ಸ್ಥಾಪನೆಗಳನ್ನ ಮಾಡ್ತಾರೆ. ಕೃಷಿ ಸುಧಾರಣೆ ಇದೆ. ಕೃಷಿ ಸುಧಾರಣೆಯಲ್ಲಿ ನಾವೇನ್ ಬರಿಬಹುದಂದ್ರೆ ರೈತರಿಗೆ ಭೂಮಿಯ ಹಕ್ಕುಪತ್ರಗಳನ್ನ ನೀಡಿದ್ರು. ವ್ಯಾಪಾರ ವಾಣಿಜ್ಯದಲ್ಲಿ ಮುಕ್ತ ವ್ಯಾಪಾರದ ನೀತಿ ಇದೆ. ಎಸ್, ಇಲ್ಲಿ ಸಾಮಾಜಿಕ ಸುಧಾರಣೆಯಲ್ಲಿ ಬರೀತಕ್ಕಂಥದ್ದು ಸತಿ ಪದ್ಧತಿಯ ನಿಷೇಧ ಕಾಯ್ದೆ ಅಂತ ಬರೆದ್ರೆ ಇಲ್ಲಿ ಸುಧಾರಣೆ ಮತ್ತು ಪ್ರಮುಖ ಸುಧಾರಣೆಯ ಅಂಶಗಳು ಕ್ಲಿಯರ್ ಆಯಿತು. ನೆನಪಿಟ್ಕೊಡ್ರಿ, ನಾಗರಿಕ ಸೇವೆಯಲ್ಲಿ ಕಂಪನಿ ನೌಕರರು ಖಾಸಗಿ ವ್ಯಾಪಾರದಲ್ಲಿ ತೊಡಗುವಂತಿಲ್ಲ. ಸೈನ್ಯಾಡಳಿತದಲ್ಲಿ ಡೆಹ್ರಾಡೂನ್ನಲ್ಲಿ ಮಿಲಿಟರಿ ಅಕಾಡೆಮಿ ಸ್ಥಾಪನೆ ಮಾಡ್ತಾರೆ. ಪೊಲೀಸ್ ವ್ಯವಸ್ಥೆಯಲ್ಲಿ ಪ್ರತಿ ವೃತ್ತದಲ್ಲಿ ಪೊಲೀಸ್ ಸ್ಥಾಪನೆಗೆ ಅವಕಾಶ. ನ್ಯಾಯಾಂಗದಲ್ಲಿ ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪನೆ. ಇಂಗ್ಲಿಷ್ ಶಿಕ್ಷಣದಲ್ಲಿ ವಿಶ್ವವಿದ್ಯಾಲಯಗಳ ಸ್ಥಾಪನೆ. ಕೃಷಿ ಸುಧಾರಣೆಯಲ್ಲಿ ರೈತರಿಗೆ ಭೂಮಿ ಹಕ್ಕುಪತ್ರ ಕೊಡೋದು. ವ್ಯಾಪಾರ ವಾಣಿಜ್ಯದಲ್ಲಿ ಮುಕ್ತ ವ್ಯಾಪಾರದ ನೀತಿ. ಕಡೆಗೆ ಸಾಮಾಜಿಕ ಸುಧಾರಣೆಯಲ್ಲಿ ಸತಿ ಪದ್ಧತಿ ನಿಷೇಧ ಕಾಯ್ದೆ ಅಂತ ನಾವೇನ್ ಮಾಡ್ಬೋದಪ್ಪ ಅಂತಂದ್ರೆ ಬರಿಬಹುದು. ಇಷ್ಟಿತ್ತು ವಿದ್ಯಾರ್ಥಿಗಳೇ ಕಲಿಕಾ ಹಾಳೆ 37ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ. ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಇರಲಿ, ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ ಹೆಚ್ಚೆಚ್ಚು ಶೇರ್ ಮಾಡಲು ಮರೆಯದಿರಿ. ನಾವು 8ನೇ ತರಗತಿಯಲ್ಲಿ ಈಗಾಗಲೇ ಹಿಂದಿ ಮತ್ತು ವಿಜ್ಞಾನದಲ್ಲಿನೂ ಕೂಡ ಏನ್ ಮಾಡ್ತಾ ಇದ್ದೀವಿ, ಕಲಿಕಾ ಹಾಳೆಗಳಿಗೆ ಉತ್ತರಗಳನ್ನ ಪೋಸ್ಟ್ ಅನ್ನ ಮಾಡ್ತಾ ಇದ್ದೀವಿ.
ತುಂಬಾನೇ ವಿಡಿಯೋಗಳಿಗೆ ವ್ಯೂಸ್ಗಳು ತುಂಬ ಬೆನಿಫಿಟ್ ಆಗಿದ್ದಾವೆ. ತಮ್ಮ ಒಂದು ವ್ಯೂಸ್ಗಳಿಗೆ ನಾವು ಏನು ಹೇಳ್ಬೋದಪ್ಪ ಅಂದ್ರೆ ಬಹಳ thanks ಹೇಳ್ಬೋದು. ಬಟ್ ಸಬ್ಸ್ಕ್ರಿಪ್ಷನ್ ಏನಾಗ್ತವಪ್ಪ ಅಂತಂದ್ರೆ ಕಡಿಮೆ ಆಗ್ತವೆ, ಸಬ್ಸ್ಕ್ರೈಬ್ಗಳನ್ನು ಮಾಡೋದಿಲ್ಲ. ಸೊ ನಾವೇನು ಹೇಳೋದು ಅಂತಂದ್ರೆ ನೀವೆಷ್ಟು ಇಲ್ಲಿ ವಾಚ್ಗಳನ್ನ ಮಾಡ್ತೀರಿ ಅಷ್ಟು ಶೇರ್ಗಳನ್ನ ಮಾಡಿ, ಅಷ್ಟು ಸಬ್ಸ್ಕ್ರೈಬ್ಗಳನ್ನ ಮಾಡಿ. ಯಾಕಂದ್ರೆ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಸ್ಪಿರಿಟ್ ಬರ್ತದ, ಒಂದ್ ರೀತಿಯಾಗಿರ್ತಕ್ಕಂಥ ಜೋಶ್, ಹುಮ್ಮಸ್ಸು, ಇನ್ನಷ್ಟು ನಾವು ವಿಡಿಯೋಗಳನ್ನ ಏನ್ ಮಾಡಬೇಕು ಅಂತಕ್ಕಂಥ ಒಂದು ಹುರುಪು ನಮ್ಮಲ್ಲಿ ಏನಾಗ್ತದಪ್ಪ ಅಂದ್ರೆ ತುಂಬ್ತದ. ಸೊ ಅದಕ್ಕಾಗಿ ವಿದ್ಯಾರ್ಥಿಗಳೇ, ನೀವು ನೋಡಿದ ಮೇಲೆ ವಿಡಿಯೋಗಳನ್ನ ನೀವು ಬಳಸ್ತಕ್ಕಂಥ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಹೆಚ್ಚೆಚ್ಚು ಶೇರ್ ಮಾಡಿ. ಆ ಒಂದು ಶೇರ್ಗಳು ನಮ್ಗೆ ಏನಾಗ್ತಾವಪ್ಪ ಅಂತಂದ್ರೆ ಸ್ಪಿರಿಟ್ ಆಗ್ತಾವ. ಸೊ ಮುಂದೆ ಯಾವ ವಿಡಿಯೋ ಇದೆ ಅಂತ ತಮಗೆ ಗೊತ್ತಾಗಬೇಕಾದ್ರೆ ಏನ್ ಮಾಡಬೇಕು, ನಮ್ಮ ಚಾನೆಲ್ನಲ್ಲಿ ವಿಡಿಯೋ ಟ್ಯಾಬ್ಗೆ ಹೋಗಬೇಕು. ಆ ವಿಡಿಯೋ ಟ್ಯಾಬ್ಗೆ ಹೋದ ನಂತರ ಅಲ್ಲಿ ಮೇಲೆ ಏನಾಗ್ತದಪ್ಪ ಅಂದ್ರೆ ಸೊ ಥಂಬ್ನೇಲ್ನಲ್ಲಿ, ಪೋಸ್ಟರ್ನಲ್ಲಿ ತಮಗೆ ಗೊತ್ತಾಗ್ತದ ಅದು ಯಾವ ತರಗತಿ ಇದೆ, ಯಾವ ವಿಷಯ ಇದೆ. ಆಮೇಲೆ ಅದರ ಕೆಳಗಡೆ ದಿನಾಂಕ ಮತ್ತು ಸಮಯ ಸಿಗ್ತದೆ. ಆ ದಿನಾಂಕ ಮತ್ತು ಸಮಯಕ್ಕೆ ಅನುಗುಣವಾಗಿ ತಾವುಗಳು ಏನ್ ಮಾಡ್ಬೋದಪ್ಪ ಅಂದ್ರೆ ಈ ವಿಡಿಯೋ ಈ ದಿನಾಂಕಕ್ಕೆ ಈ ಸಮಯಕ್ಕೆ ಹೋಸ್ಟ್ ಆಗ್ತದೆ ಅಂತ ಕನ್ಫರ್ಮ್ಗಳನ್ನ ಮಾಡ್ಕೊಳ್ಬಹುದು. ಇಷ್ಟೇ ಇತ್ತು ಸೊ ಈ ಒಂದು ವಿಡಿಯೋದಲ್ಲಿ. ಸೊ ಏನಾದರೂ ಮತ್ತೆ ಇದ್ರ ಬಗ್ಗೆ ಸಂದೇಹಗಳು ತಮಗೆ ಅನಿಸಿದ್ರೆ, ತಮ್ಗೆ ಏನಾದರೂ ಡೌಟ್ಗಳು ಬಂತಂದ್ರೆ ತಾವು ಏನ್ ಮಾಡ್ಬೋದಪ್ಪ ಅಂತಂದ್ರೆ ಕಮೆಂಟ್ ಅಲ್ಲಿ ಸಹಿತ ನೀವು ನಿಮ್ಮ ಪ್ರಶ್ನೆಗಳನ್ನ ಬರಿಬಹುದು. ಸೊ ನಮ್ಮವರೇ ಆಗಿರ್ತಕ್ಕಂಥವ್ರು ಅದನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ನೋಡ್ಕೊಂಡು ಉತ್ತರಗಳನ್ನ ಕೊಡ್ಲಿಕ್ಕೆ ಪ್ರಯತ್ನಗಳನ್ನ ಮಾಡ್ತಾರೆ. ಸೊ ತುಂಬಾ ಖುಷಿ ಆಯ್ತು. ಸೊ ನಿಮ್ಮೆಲ್ಲರ ಒಂದು ವ್ಯೂಸ್ಗಳಿಗೆ ನಾವೆಲ್ಲರೂ ಕೂಡ ಬಹಳಷ್ಟು ಹ್ಯಾಟ್ಸಪ್ಗಳಂತ ಹೇಳ್ತಾ, ಸೊ ಮತ್ತೆ ಇದೇ ಒಂದು ಕಲಿಕಾ ಹಾಳೆ ಈ ಸರಣಿಗಳನ್ನ ಪೂರ್ಣ ಮಾಡ್ತೀವಿ. 38ರ ಕಲಿಕಾ ಹಾಳೆಯ ವಿಡಿಯೋಗಳ ಸಹಿತ ಲೈನಪ್ ಅಲ್ಲಿದೆ, ಅದನ್ನು ವಿಡಿಯೋಗಳನ್ನ ತಾವುಗಳು ನೋಡ್ತೀರಿ, ಶೇರ್ ಮಾಡ್ತೀರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀರಿ ಮುಂದಿನ ಕಲಿಕಾ ಹಾಳೆಗಳ.